ಇಪ್ಪತ್ತೆರಡನೇ ಪ್ರಶ್ನೆಯನ್ನ ಗಮನಿಸಿ ನೋಡಿ. ಚಿತ್ರದಲ್ಲಿ ಡಿ ಮತ್ತು ಇಗಳು ಕ್ರಮವಾಗಿ ಎ ಬಿ ಮತ್ತು ಎ ಸಿಗಳ ಮಧ್ಯಬಿಂದುಗಳು. ನೋಡಿ ಇಲ್ಲಿ ಡಿ ಮತ್ತು ಇಗಳು ಕ್ರಮವಾಗಿ ಎ ಬಿ, ನೋಡಿ ಇಲ್ಲಿ ಎ ಬಿ ಮತ್ತು ಎ ಸಿಯ ಮಧ್ಯಬಿಂದುಗಳು. ಇಲ್ಲಿ ಡಿ ಇ ಎಷ್ಟಿದೆ? ನಾಲ್ಕು ಸೆಂಟಿಮೀಟರ್. ಡಿ ಎಷ್ಟಿದೆ? ನಾಲ್ಕು ಅಲ್ವಾ? ಸೊ ಡಿ ಎಷ್ಟಿದೆ? ನಾಲ್ಕು ಮೀಟರ್ ಇದೆ, ನಾಲ್ಕು ಸೆಂಟಿಮೀಟರ್ ಇದೆ. ಹಾಗಾದರೆ ಬಿ ಸಿ ಎಷ್ಟಾಗುತ್ತೆ ಅಂತ ಕೇಳ್ತಾ ಇದ್ದಾರೆ. ನೋಡಿ ಮಕ್ಕಳ, ಇಲ್ಲಿ ಡಿ ಮತ್ತು ಇಗಳು ಕ್ರಮವಾಗಿ ಎ ಬಿ ಮತ್ತು ಎ ಸಿಗಳ ಮಧ್ಯ ಬಿಂದು ಅಂದ್ರೆ ಏನಾಯ್ತು ಮಕ್ಕಳ? ಇಲ್ಲಿ ಮಧ್ಯ ಬಿಂದು ಅಂದ್ರೆ ಏನಾಗುತ್ತೆ? ಈ ಒಂದು ಸಮಾಂತರ ರೇಖೆಯನ್ನ ಕರೆಕ್ಟ್ ಆಗಿ ಅರ್ಧವಾಗಿ ವಿಭಾಗಿಸ್ತದೆ ಅಂತ ಹೇಳ್ಬೋದು. ಸೊ ಅವುಗಳ ಅನುಪಾತಗಳೇನಾಗಿರುತ್ತೆ ಮಕ್ಕಳ? ಸಮವಾಗಿರುತ್ತೆ. ಕರೆಕ್ಟ್ ಎಕ್ಸಾಕ್ಟ್ ಆಗಿ ಏನಾಗುತ್ತೆ? ಮಧ್ಯದಲ್ಲಿ ಬರ್ತಾ ಇದೆ. ಸೊ ಹಾಗಾದ್ರೆ ಇವುಗಳ ಅನುಪಾತವನ್ನ ನಾವೇನ್ ಮಾಡೋಣ? ಒಂದು ಒಂದು ಅಂತ ತಗೊಳ್ಳೋಣ. ಸೊ ಅದೇ ರೀತಿ ಒಂದು ಒಂದು ಸೆಂಟಿಮೀಟರ್ ಅಲ್ವಾ? ಸೊ ಇವುಗಳ ಅನುಪಾತಗಳು. ಸೊ ಇಲ್ಲಿ ನೋಡಿ ಡಿಇ ನಾಲ್ಕು ಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಬಿ ಸಿ ಅನ್ನ ಕಂಡುಹಿಡಿಬೇಕು. ಸೇಮ್ ತ್ರಿಭುಜದ ಈ ಒಂದು ಮೂಲ ಸಮಾನುಪಾತತೆಯ ಉಪಪ್ರಮೇಯದ ಪ್ರಕಾರ ಏನಾಗುತ್ತೆ? ಎ ಡಿ ಬಾಗಿಲೆ ಎ ಡಿ ಬಾಗಿಲೆ ಎ ಬಿ ಬರಬ್ಬರಿ ಮೂಲ ಸಮಾನುಪಾತತೆಯ ನಿಯಮದ ನಿಯಮದ ಪ್ರಕಾರ ಏನಾಗುತ್ತೆ? ಎ ಡಿ ಬಾಗಿಲೆ ಎ ಬಿ ಬರಬ್ಬರಿ ಎ ಇ ಬಾಗಿಲೆ ಎ ಸಿ ಆಗತ್ತೆ. ಸೊ ಈಗ ನೋಡಿ ಎ ಡಿ ಅಲ್ವಾ? ಸೊ ಎ ಡಿ ಎಷ್ಟಿದೆ? ಒಂದಿದೆ. ಎ ಬಿ ಎಷ್ಟಾಗತ್ತೆ? ಎ ಬಿ ಅಂದ್ರೆ ಏನಾಯ್ತು? A D plus D B ಆಗತ್ತಲ್ವಾ? So ಒಂದು ಪ್ಲಸ್ ಒಂದು ಎರಡಾಗತ್ತೆ. ಬರಬ್ಬರಿ ಎ ಇ ಎಷ್ಟಿದೆ? ಒಂದಿದೆ ಅಲ್ವಾ? ಸೊ ಇಲ್ಲಿ ಎ ಇ ಸಾರಿ ಹಾ ಎ ಇ ಬರಬ್ಬರಿ ಎ ಸಿ ಬರಬ್ಬರಿ ನಮಗ್ ಬೇಕಾಗಿರೋದು ಬಿ ಸಿ ಅಲ್ವಾ? ಸೊ ಇವುಗಳ ಅನುಪಾತಗಳನ್ನ ಬರ್ಕೊಳ್ಳೋಣ. ಡಿಇ ಬಾಗಿಲೆ ಬಿ ಸಿ ಆಯ್ತು. ಸೊ ಇದು ಕೂಡ ಒಂದು ಬಾಗಿಲೆ ಎರಡೇ ಆಗತ್ತೆ. ಬರಬ್ಬರಿ ಡಿ ಎಷ್ಟಿದೆ? ನಾಲ್ಕಿದೆ. ಸೊ ಬಿ ಸಿ ಏನಿದೆ? ನಾವು ಬಿ ಸಿ ಅನ್ನ ಕಂಡುಹಿಡಿಬೇಕಾಗಿರೋದು. ಸೊ ಇದೇನಾಗತ್ತೆ? ಒಂದು ಬಾಗಿಲೆ ಎರಡು ಬರಬ್ಬರಿ ನಾಲ್ಕು ಬಾಗಿಲೆ ಬಿ ಸಿ ಆಯ್ತು. ಸೊ ಈಗ ನೋಡಿ ಬಿ ಸಿ ಬರಬ್ಬರಿ ನಾಲ್ಕು ಗುಣಿಸು ಎರಡಲ್ವಾ? ಸೊ ಈಗ ನೋಡಿ ಬಿ ಸಿ ಬರಬ್ಬರಿ ಎಂಟು ಸೆಂಟಿಮೀಟರ್ ಆಯ್ತು. ಹಾಗಾದ್ರೆ ಇಲ್ಲಿ ಬಿ ಸಿ ಏನಾಯ್ತು? ಎಂಟು ಸೆಂಟಿಮೀಟರ್. ಹಾಗಾದ್ರೆ ಇಪ್ಪತ್ತೆರಡನೇ ಪ್ರಶ್ನೆಯ ಸರಿಯಾದ ಉತ್ತರ ಸಿ ಆಗಿದೆ, ಎಂಟು ಸೆಂಟಿಮೀಟರ್ ಆಗಿದೆ.